ಎರಡು ಸಾವಿರದ ಇಪ್ಪತ್ತೈದರ ಮಹಾ ಕುಂಭಮೇಳಕ್ಕೆ ಸಂಪೂರ್ಣ ಮಾರ್ಗದರ್ಶಿ. ಪ್ರಯಾಗ್ರಾಜ್ನಲ್ಲಿ ನಡೆಯಲಿರುವ ಕುಂಭಮೇಳದ ಬಗ್ಗೆ ನೀವು ತಿಳಿದುಕೊಳ್ಳಬೇಕಾದ ಎಲ್ಲವೂ. ಜನವರಿ ಹದಿಮೂರು ರಿಂದ ಫೆಬ್ರವರಿ ಇಪ್ಪತ್ತಾರು ರವರೆಗೆ ಉತ್ತರ ಪ್ರದೇಶದ ಪ್ರಯಾಗರಾಜ್ನಲ್ಲಿ ನಡೆಯುವ ಮಹಾ ಕುಂಭಮೇಳದಲ್ಲಿ ನಾನೂರು ಮಿಲಿಯನ್ಗಿಂತಲೂ ಹೆಚ್ಚು ಜನರು ಒಟ್ಟುಗೂಡುತ್ತಾರೆ. ಅವರು ನಂಬಿಕೆ ಮತ್ತು ಹಬ್ಬದ ವಿಶ್ವ ಸಮರವನ್ನು ವೀಕ್ಷಿಸುತ್ತಾರೆ. ಇದು ಭೂಮಿಯ ಮೇಲಿನ ಅತ್ಯಂತ ದೊಡ್ಡ ಮಾನವ ಸಭೆ, ಇದು ಪ್ರಪಂಚದ ಕಲ್ಪನೆಯನ್ನು ಸೆರೆಹಿಡಿದ ಬೃಹತ್ ಘಟನೆ. ಈ ವರ್ಷ ಆಕಾಶ ಜೋಡಣೆಗಳ ಅಪರೂಪದ ಸಮ್ಮಿಲನವನ್ನು ಗುರುತಿಸುತ್ತದೆ, ಈ ಕುಂಭಮೇಳವನ್ನು ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುವ ಕಾರ್ಯಕ್ರಮವನ್ನಾಗಿ ಮಾಡುತ್ತದೆ. ಎರಡು ಸಾವಿರದ ಹತ್ತೊಂಬತ್ತು ರ ಕುಂಭಮೇಳವು ಇನ್ನೂರು ಮಿಲಿಯನ್ಗಿಂತಲೂ ಹೆಚ್ಚು ಜನರ ಅದ್ಭುತ ಕ್ಷಣಕ್ಕೆ ಸಾಕ್ಷಿಯಾಗಿದ್ದರು. ಎರಡು ಸಾವಿರದ ಇಪ್ಪತ್ತೈದರ ಮಹಾ ಕುಂಭಮೇಳಕ್ಕೆ ನಿರೀಕ್ಷಿತ ಒಳಹರಿವು ಇನ್ನಷ್ಟು ಸ್ಮರಣೀಯವಾಗಿದ್ದು, ಪ್ರಪಂಚದಾದ್ಯಂತ ಮತ್ತು ಜೀವನದ ಅಸಂಖ್ಯಾತ ಕ್ಷೇತ್ರಗಳಿಂದ ಜನರನ್ನು ಆಕರ್ಷಿಸುತ್ತದೆ. ಇದು ಜೀವನದಲ್ಲಿ ಒಮ್ಮೆ ಮಾತ್ರ ಸಂಭವಿಸುವ ಈ ಅನುಭವವನ್ನು ಪ್ರಬುದ್ಧ ಮತ್ತು ಉಲ್ಲಾಸಕರ ಎರಡೂ ಆಗಿರುತ್ತದೆ. ಕುಂಭಮೇಳ ಎಂದರೇನು? ಕುಂಭಮೇಳವು ಹಿಂದೂಗಳಿಗೆ ಒಂದು ತೀರ್ಥಯಾತ್ರೆಯಾಗಿದ್ದು, ಭಾರತದ ಪವಿತ್ರ ನದಿಗಳ ದಡದಲ್ಲಿ ನಡೆಯುತ್ತದೆ. ಸೂರ್ಯ, ಚಂದ್ರ ಮತ್ತು ಗುರುಗಳು ಒಂದು ನಿರ್ದಿಷ್ಟ ಜ್ಯೋತಿಷ್ಯ ಸಂರಚನೆಯಲ್ಲಿ ಒಟ್ಟುಗೂಡಿದಾಗ ಈ ಪವಿತ್ರ ಸಭೆ ಸಂಭವಿಸುತ್ತದೆ. ಹಿಂದೂ ಪುರಾಣದ ಪ್ರಕಾರ, ಸಾಗರ ಮಂಥನ ಅಥವಾ ದೇವರುಗಳು ಮತ್ತು ರಾಕ್ಷಸರು ಕ್ಷೀರ ಸಾಗರವನ್ನು ಮಂಥನ ಮಾಡುವಾಗ, ಅಮೃತಕ್ಕಾಗಿ, ಅಮರತ್ವದ ಅಮೃತ, ಭೀಕರ ಯುದ್ಧ ನಡೆಯಿತು. ಈ ವಿಶ್ವ ಹೋರಾಟದಲ್ಲಿ, ಈ ದೈವಿಕ ಅಮೃತದ ಅಮೂಲ್ಯ ಹನಿಗಳು ಭಾರತದಾದ್ಯಂತ ನಾಲ್ಕು ಪವಿತ್ರ ಸ್ಥಳಗಳ ಮೇಲೆ ಸುರಿಯಲ್ಪಟ್ಟವು: ನಾಸಿಕ್, ಉಜ್ಜಯಿನಿ, ಹರಿದ್ವಾರ ಮತ್ತು ಪ್ರಯಾಗರಾಜ್, ಹಿಂದೆ ಅಲಹಾಬಾದ್. ಕುಂಭಮೇಳ ಎಲ್ಲಿ ನಡೆಯುತ್ತದೆ? ಕುಂಭಮೇಳವು ಈ ಪವಿತ್ರ ಸ್ಥಳಗಳಲ್ಲಿ ನಡೆಯುತ್ತದೆ, ಅಲ್ಲಿ ನದಿಗಳು ಸಂಗಮವಾಗುತ್ತವೆ ಮತ್ತು ಲಕ್ಷಾಂತರ ಜನರು ಒಮ್ಮುಖವಾಗಿ ಸಾಂತ್ವನ ಮತ್ತು ಮೋಕ್ಷವನ್ನು ಬಯಸುತ್ತಾರೆ. ಈ ಸ್ಥಳವು ಪವಿತ್ರ ಪಟ್ಟಣಗಳಾದ ನಾಸಿಕ್ ಗೋದಾವರಿ ತೀರದಲ್ಲಿ, ಉಜ್ಜಯಿನಿ ಕ್ಷಿಪ್ರಾ ತೀರದಲ್ಲಿ, ಹರಿದ್ವಾರ ಗಂಗಾ ತೀರದಲ್ಲಿ ಮತ್ತು ಪ್ರಯಾಗರಾಜ್ ತ್ರಿವೇಣಿ ಸಂಗಮದಲ್ಲಿ, ಅಥವಾ ಅತ್ಯಂತ ಪವಿತ್ರ ನದಿಗಳಾದ ಗಂಗಾ, ಯಮುನಾ ಮತ್ತು ಪೌರಾಣಿಕ ಸರಸ್ವತಿಗಳ ಸಂಗಮದಲ್ಲಿ ನಡುವೆ ತಿರುಗುತ್ತದೆ. ಈ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುವುದರಿಂದ ಅಸಂಖ್ಯಾತ ಜನ್ಮಗಳ ಕೊಳೆಯನ್ನು ತೊಳೆಯಲಾಗುತ್ತದೆ, ಕರ್ಮದ ಸರಪಳಿಗಳನ್ನು ಮುರಿಯುತ್ತದೆ ಮತ್ತು ಜನನ ಮತ್ತು ಮರಣದ ಚಕ್ರದಿಂದ ಅಂತಿಮ ವಿಮೋಚನೆಯಾದ ಮೋಕ್ಷವನ್ನು ನೀಡುತ್ತದೆ ಎಂದು ನಂಬಲಾಗಿದೆ. ಕುಂಭಮೇಳ ಯಾವಾಗ ನಡೆಯುತ್ತದೆ? ಕುಂಭಮೇಳವನ್ನು ಪ್ರತಿ ಮೂರು ವರ್ಷಗಳಿಗೊಮ್ಮೆ ಆಚರಿಸಲಾಗುತ್ತದೆ. ಇದು ಪವಿತ್ರ ನಗರಗಳಾದ ನಾಸಿಕ್, ಉಜ್ಜಯಿನಿ, ಹರಿದ್ವಾರ ಮತ್ತು ಪ್ರಯಾಗ್ರಾಜ್ ನಡುವೆ ಸುತ್ತುತ್ತದೆ. ಇವುಗಳಲ್ಲಿ ಅತ್ಯಂತ ಪವಿತ್ರವಾದ ಮಹಾ ಕುಂಭಮೇಳವು ಪ್ರತಿ ನೂರ ನಲವತ್ತೇಳು ವರ್ಷಗಳಿಗೊಮ್ಮೆ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತದೆ.
ಮಹಾ ಕುಂಭಮೇಳ ಎಂದರೇನು? ಎರಡು ಸಾವಿರದ ಇಪ್ಪತ್ತೈದರ ಮಹಾಕುಂಭಮೇಳಕ್ಕೆ ಕುಂಭಮೇಳದ ಸಮಯ ಮತ್ತು ಮಹತ್ವವನ್ನು ನಿರ್ಧರಿಸುವಲ್ಲಿ ಗುರುವು ನಿರ್ಣಾಯಕ ಪಾತ್ರ ವಹಿಸುತ್ತದೆ. ಗುರುವು ಸೂರ್ಯನ ಸುತ್ತ ಸುತ್ತಲೂ ಸುಮಾರು ಹನ್ನೆರಡು ವರ್ಷಗಳನ್ನು ತೆಗೆದುಕೊಳ್ಳುತ್ತದೆ, ಇದು ಮಹಾಕುಂಭಮೇಳದ ಸಂಭವಕ್ಕೆ ಅಡಿಪಾಯವನ್ನು ರೂಪಿಸುತ್ತದೆ. ಗುರುವು ನಿರ್ದಿಷ್ಟ ರಾಶಿಚಕ್ರ ಚಿಹ್ನೆಗಳನ್ನು ಪ್ರವೇಶಿಸಿದಾಗ ಮತ್ತು ನಿರ್ದಿಷ್ಟ ಜ್ಯೋತಿಷ್ಯ ಸ್ಥಾನಗಳಲ್ಲಿ ಸೂರ್ಯ ಮತ್ತು ಚಂದ್ರನೊಂದಿಗೆ ಹೊಂದಿಕೊಂಡಾಗ ಇದು ನಡೆಯುತ್ತದೆ. ಇದು ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರ ಅವಧಿಯಾಗಿದೆ. ನಿಖರವಾದ ದಿನಾಂಕವನ್ನು ಹಿಂದೂ ಚಂದ್ರ ಸೌರ ಕ್ಯಾಲೆಂಡರ್ ನಿರ್ಧರಿಸುತ್ತದೆ. ಈ ಆಕಾಶ ಜೋಡಣೆಗಳು ಶಕ್ತಿಶಾಲಿ ಮತ್ತು ಶುಭ ಶಕ್ತಿ ಕ್ಷೇತ್ರವನ್ನು ಸೃಷ್ಟಿಸುತ್ತವೆ ಎಂದು ನಂಬಲಾಗಿದೆ, ಇದು ಆಧ್ಯಾತ್ಮಿಕ ಶುದ್ಧೀಕರಣಕ್ಕೆ ಅನುಕೂಲಕರ ಸಮಯವಾಗಿದೆ. ಮಹಾ ಕುಂಭ ಮೇಳ ಯಾವಾಗ ನಡೆಯುತ್ತದೆ? ಇಮೇಜ್ ವಿಷಯವನ್ನು ಒಳಗೊಂಡಿರಬಹುದು. ಕುಂಭಮೇಳವು ಪ್ರತಿ ಮೂರು ವರ್ಷಗಳಿಗೊಮ್ಮೆ ನಾಲ್ಕು ಪವಿತ್ರ ನಗರಗಳ ನಡುವೆ ಸುತ್ತುವ ನಿಯಮಿತ ಸಂಗೀತ ಪ್ರವಾಸದಂತಿದೆ. ಮತ್ತೊಂದೆಡೆ, ಮಹಾಕುಂಭಮೇಳವು ವಿಶ್ವ ಪ್ರವಾಸದಂತಿದೆ, ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಯುವ ಮತ್ತು ಯಾವಾಗಲೂ ಪ್ರಯಾಗರಾಜ್ನಲ್ಲಿ ನಡೆಯುವ ಒಂದು ದೊಡ್ಡ ವ್ಯವಹಾರ. ಈ ವರ್ಷದ ಮಹಾಕುಂಭವು ಹೆಚ್ಚುವರಿ ವಿಶೇಷವಾಗಿದೆ. ಇದು ನಿಯಮಿತ ಮಹಾಕುಂಭದ ಹನ್ನೆರಡು ಚಕ್ರಗಳ ನಂತರ ನಡೆಯುವ ಸೂಪರ್ ವರ್ಲ್ಡ್ ಟೂರ್ ನಂತಿದೆ, ಇದು ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುವ ಕಾರ್ಯಕ್ರಮವಾಗಿದೆ. ಮಹಾ ಕುಂಭಮೇಳಕ್ಕೆ ಜನರು ಏಕೆ ಬರುತ್ತಾರೆ? ಪ್ರಪಂಚದಾದ್ಯಂತದ ಸಂತರು, ಯೋಗ ಉತ್ಸಾಹಿಗಳು, ಪ್ರಯಾಣಿಕರು, ಛಾಯಾಗ್ರಾಹಕರು ಮತ್ತು ವಿಶ್ವಾಸಿಗಳು ವಿವಿಧ ಕಾರಣಗಳಿಗಾಗಿ ಮಹಾ ಕುಂಭಮೇಳಕ್ಕೆ ಬರುತ್ತಾರೆ. ಹಲವರಿಗೆ ಇದು ಆಳವಾದ ಆಧ್ಯಾತ್ಮಿಕ ಅನುಭವ. ಈ ಸಮಯದಲ್ಲಿ ಪವಿತ್ರ ನೀರಿನಲ್ಲಿ ಸ್ನಾನ ಮಾಡುವುದರಿಂದ ಪಾಪಗಳು ತೊಳೆಯಲ್ಪಡುತ್ತವೆ ಮತ್ತು ಆಧ್ಯಾತ್ಮಿಕ ವಿಮೋಚನೆ ದೊರೆಯುತ್ತದೆ ಎಂದು ಅವರು ನಂಬುತ್ತಾರೆ. ಇತರರು ರೋಮಾಂಚಕ ಸಾಂಸ್ಕೃತಿಕ ಪ್ರದರ್ಶನಗಳು, ಜಾನಪದ ಕಲೆ ಮತ್ತು ಸಾಂಪ್ರದಾಯಿಕ ಪಾಕಪದ್ಧತಿಗಳ ಆಕರ್ಷಕ ಪ್ರದರ್ಶನಗಳು ಮತ್ತು ರೋಮಾಂಚಕ ಭಾರತೀಯ ಸಂಸ್ಕೃತಿಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವ ಅವಕಾಶದಿಂದ ಆಕರ್ಷಿತರಾಗುತ್ತಾರೆ. ಕೆಲವರು ಇದನ್ನು ಕಠಿಣ ಜೀವನಶೈಲಿಯನ್ನು ಹೊಂದಿರುವ ಸಾಧುಗಳು ಮತ್ತು ಪವಿತ್ರ ಪುರುಷರನ್ನು ಭೇಟಿಯಾಗುವ ಒಂದು ಅನನ್ಯ ಅವಕಾಶವೆಂದು ಪರಿಗಣಿಸುತ್ತಾರೆ, ಇದು ಪ್ರಾಚೀನ ಆಧ್ಯಾತ್ಮಿಕ ಸಂಪ್ರದಾಯಗಳ ಒಂದು ನೋಟವನ್ನು ನೀಡುತ್ತದೆ. ಶಾಹಿ ಸ್ನಾನಗಳ ಭವ್ಯತೆ, ನಾಗಾ ಸಾಧುಗಳ ನಿಗೂಢತೆ ಮತ್ತು ಯೋಗ ಮತ್ತು ಸಾಂಸ್ಕೃತಿಕ ಪ್ರದರ್ಶನಗಳಂತಹ ತಲ್ಲೀನಗೊಳಿಸುವ ಕೊಡುಗೆಗಳು ಕುಂಭವನ್ನು ನಿಸ್ಸಂದೇಹವಾಗಿ ಅನನ್ಯ ಪ್ರಯಾಣವನ್ನಾಗಿ ಮಾಡುತ್ತವೆ. ಎರಡು ಸಾವಿರದ ಇಪ್ಪತ್ತೈದರ ಮಹಾ ಕುಂಭಮೇಳದ ಮುಖ್ಯಾಂಶಗಳೇನು? ಶಾಹಿ ಸ್ನಾನ, ರಾಜಸ್ನಾನ ಗೃಹ. ಮಹಾ ಕುಂಭಮೇಳದ ಅನುಭವದ ಕೇಂದ್ರಬಿಂದುವೆಂದರೆ ಶಾಹಿ ಸ್ನಾನ ಎಂದು ಕರೆಯಲ್ಪಡುವ ಗಂಗಾ ನದಿಯ ಪವಿತ್ರ ನೀರಿನಲ್ಲಿ ಸ್ನಾನ ಮಾಡುವ ಧಾರ್ಮಿಕ ಕ್ರಿಯೆ.
ಇದು ಆಧ್ಯಾತ್ಮಿಕ ಶುದ್ಧೀಕರಣವನ್ನು ಸೂಚಿಸುತ್ತದೆ, ದೇಹವನ್ನು ಶುದ್ಧೀಕರಿಸುವ ಮತ್ತು ಆತ್ಮವನ್ನು ಜನನ ಮತ್ತು ಮರಣದ ಚಕ್ರದಿಂದ ಮುಕ್ತಗೊಳಿಸುವ ಸಾಂಕೇತಿಕ ಕ್ರಿಯೆಯಾಗಿದೆ. ಈ ವರ್ಷ ಶಾಹಿ ಸ್ನಾನದ ದಿನಾಂಕಗಳು: ಜನವರಿ ಹದಿಮೂರು ಪೌಷ ಪೂರ್ಣಿಮೆ, ಜನವರಿ ಹದಿನಾಲ್ಕು ಮಕರ ಸಂಕ್ರಾಂತಿ, ಜನವರಿ ಇಪ್ಪತ್ತೊಂಬತ್ತು ಮೌನಿ ಅಮಾವಾಸ್ಯೆ, ಫೆಬ್ರವರಿ ಮೂರು ಬಸಂತ್ ಪಂಚಮಿ, ಫೆಬ್ರವರಿ ಹನ್ನೆರಡು ಮಾಘಿ ಪೂರ್ಣಿಮಾ, ಫೆಬ್ರವರಿ ಇಪ್ಪತ್ತಾರು ಮಹಾಶಿವರಾತ್ರಿ. ಸಾಧುಗಳ ವರ್ಗಗಳಾಗಿವೆ. ಅವುಗಳನ್ನು ಆಧ್ಯಾತ್ಮಿಕ ಭ್ರಾತೃತ್ವಗಳೆಂದು ಭಾವಿಸಿ, ಪ್ರತಿಯೊಂದೂ ತನ್ನದೇ ಆದ ಸಂಪ್ರದಾಯಗಳು, ತತ್ವಶಾಸ್ತ್ರಗಳು ಮತ್ತು ಆಚರಣೆಗಳನ್ನು ಹೊಂದಿದೆ. ಅವರು ಕುಂಭಮೇಳದಲ್ಲಿ ಮಹತ್ವದ ಪಾತ್ರವನ್ನು ವಹಿಸುತ್ತಾರೆ, ಪೇಶ್ವಾಯಿ ಎಂಬ ರೋಮಾಂಚಕ ಮೆರವಣಿಗೆಯ ಮೂಲಕ ತಮ್ಮ ವಿಶಿಷ್ಟ ಗುರುತುಗಳನ್ನು ಪ್ರದರ್ಶಿಸುತ್ತಾರೆ, ಅಲ್ಲಿ ಅವರು ಕುದುರೆಗಳು, ಆನೆ ಬೆನ್ನಿನ ಮೇಲೆ ಮತ್ತು ರಥಗಳ ಮೇಲೆ ಹೊಳೆಯುವ ರಕ್ಷಾಕವಚದಲ್ಲಿ ಬರುತ್ತಾರೆ ಮತ್ತು ಸಾಂಪ್ರದಾಯಿಕ ವಾದ್ಯಗಳ ಜಪಗಳು ಮತ್ತು ಬಡಿತಗಳಿಂದ ಗಾಳಿಯನ್ನು ತುಂಬುತ್ತಾರೆ. ಈ ಮೆರವಣಿಗೆಗಳು ದೃಶ್ಯ ಹಬ್ಬವಾಗಿದ್ದು, ಪ್ರೇಕ್ಷಕರ ದೊಡ್ಡ ಗುಂಪನ್ನು ಆಕರ್ಷಿಸುತ್ತವೆ. ಈ ಅಖಾರಗಳು ಮೂರು ಪಂಗಡಗಳಿಗೆ ಸೇರಿವೆ: ಶೈವ ಶಿವನ ಭಕ್ತರು, ವೈಷ್ಣವ ವಿಷ್ಣುವಿನ ಅನುಯಾಯಿಗಳು ಮತ್ತು ಉದಾಸಿನ್ ಸಿಖ್ ಧರ್ಮ ಮತ್ತು ಗುರುನಾನಕ್ ದೇವ್. ಪ್ರತಿಯೊಬ್ಬರೂ ಈ ಭವ್ಯ ಪ್ರದರ್ಶನಕ್ಕೆ ತಮ್ಮ ವಿಶಿಷ್ಟ ಸಾರವನ್ನು ನೀಡುತ್ತಾರೆ. ಎರಡು ಸಾವಿರದ ಇಪ್ಪತ್ತೈದರ ಮಹಾ ಕುಂಭಮೇಳದಲ್ಲಿ ವಿವಿಧ ಹಿಂದೂ ಸನ್ಯಾಸಿಗಳನ್ನು ಪ್ರತಿನಿಧಿಸುವ ಹದಿಮೂರು ಅಖಾಡಗಳು ಭಾಗವಹಿಸುವ ನಿರೀಕ್ಷೆಯಿದೆ. ಅವುಗಳಲ್ಲಿ, ಕಿನ್ನರ ಅಖಾಡವು ಮಹತ್ವದ ಸ್ಥಾನವನ್ನು ಹೊಂದಿದೆ. ಈ ವಿಶಿಷ್ಟ ಕ್ರಮವು ಟ್ರಾನ್ಸ್ಜೆಂಡರ್ ಸಮುದಾಯವನ್ನು ಪ್ರತಿನಿಧಿಸುತ್ತದೆ ಮತ್ತು ಎರಡು ಸಾವಿರದ ಹತ್ತೊಂಬತ್ತು ರಲ್ಲಿ ನಡೆದ ಕುಂಭಮೇಳದಲ್ಲಿ ಪಾದಾರ್ಪಣೆ ಮಾಡಿತು, ಈ ಪ್ರಾಚೀನ ಸಂಪ್ರದಾಯದಲ್ಲಿ ಅಂಚಿನಲ್ಲಿರುವ ಗುಂಪುಗಳನ್ನು ಸೇರಿಸುವಲ್ಲಿ ಐತಿಹಾಸಿಕ ಮೈಲಿಗಲ್ಲನ್ನು ಗುರುತಿಸುತ್ತದೆ. ಶಿವನ ಉಗ್ರ ಯೋಧರಾದ ನಾಗಾ ಅಖಾಡಗಳು ಸಾಟಿಯಿಲ್ಲದ ಗಮನವನ್ನು ಸೆಳೆಯುತ್ತವೆ. ಅವರು ಉತ್ಸವದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾರೆ, ಮೆರವಣಿಗೆಗಳನ್ನು ಮುನ್ನಡೆಸುತ್ತಾರೆ. ಈ ಭಯಾನಕ ಅತೀಂದ್ರಿಯರು ತಮ್ಮ ಕಠಿಣ ಜೀವನಶೈಲಿ, ಕನಿಷ್ಠ ಉಡುಪು ಮತ್ತು ನಾಟಕೀಯ ನೋಟಕ್ಕೆ ಹೆಸರುವಾಸಿಯಾಗಿದ್ದಾರೆ, ಬೂದಿಯಿಂದ ಲೇಪಿತರಾಗಿದ್ದಾರೆ ಮತ್ತು ತ್ರಿಶೂಲಗಳು ಮತ್ತು ಇತರ ಆಯುಧಗಳನ್ನು ಹೊಂದಿದ್ದಾರೆ. ಅವರ ಮೆರವಣಿಗೆಯು ಒಂದು ಗಮನಾರ್ಹವಾದ ಪ್ರಮುಖ ಅಂಶವಾಗಿದೆ, ಇದು ಅತಿದೊಡ್ಡ ಜನಸಮೂಹವನ್ನು ಆಕರ್ಷಿಸುತ್ತದೆ. ಅಪಾರ ಆಧ್ಯಾತ್ಮಿಕ ಶಕ್ತಿಯನ್ನು ಹೊಂದಿದೆ. ಮಹಾ ಕುಂಭಮೇಳವು ಕೇವಲ ದೃಶ್ಯ ವೈಭವಕ್ಕಿಂತ ಹೆಚ್ಚಿನದಾಗಿದೆ. ಇದು ಆಳವಾದ ಆಧ್ಯಾತ್ಮಿಕ ಪರಿಶೋಧನೆಗೆ ಒಂದು ವೇದಿಕೆಯಾಗಿದೆ. ಪ್ರಸಿದ್ಧ ವಿದ್ವಾಂಸರು, ಆಧ್ಯಾತ್ಮಿಕ ನಾಯಕರು ಮತ್ತು ಯೋಗಿಗಳು ಪ್ರಾಚೀನ ತತ್ವಶಾಸ್ತ್ರಗಳು, ಧ್ಯಾನ ತಂತ್ರಗಳು ಮತ್ತು ಜೀವನದ ಆಳವಾದ ಅರ್ಥದ ಬಗ್ಗೆ ಒಳನೋಟಗಳನ್ನು ನೀಡುತ್ತಾರೆ.
ನೀವು ಪ್ರವಚನಗಳಿಗೆ ಹಾಜರಾಗಬಹುದು ಮತ್ತು ಆಧ್ಯಾತ್ಮಿಕ ಜಾಗೃತಿಯ ವಾತಾವರಣದಲ್ಲಿ ಮುಳುಗಬಹುದು. ಇದು ಭಾರತೀಯ ಆಧ್ಯಾತ್ಮಿಕತೆಯ ಒಂದು ಕ್ರ್ಯಾಶ್ ಕೋರ್ಸ್ ಆಗಿದೆ. ಹೆಚ್ಚಿನ ಮಾಹಿತಿಗಾಗಿ ವೆಬ್ಸೈಟ್ ಅನ್ನು ಗಮನದಲ್ಲಿರಿಸಿಕೊಳ್ಳಿ. ಯೋಗ ಮತ್ತು ಧ್ಯಾನ ಅವಧಿಗಳು. ಧಾರ್ಮಿಕ ಸ್ನಾನಗಳನ್ನು ಮೀರಿ, ಮಹಾ ಕುಂಭಮೇಳವು ಆತ್ಮಕ್ಕೆ ಒಂದು ಪವಿತ್ರ ಸ್ಥಳವಾಗಿದೆ. ನೀವು ಪ್ರಸಿದ್ಧ ವೈದ್ಯರ ಮಾರ್ಗದರ್ಶನದಲ್ಲಿ ಪರಿವರ್ತನಾತ್ಮಕ ಯೋಗ ಅವಧಿಗಳು ಮತ್ತು ಧ್ಯಾನ ಅಭ್ಯಾಸಗಳಲ್ಲಿ ಭಾಗವಹಿಸಬಹುದು. ಅನೇಕ ಐಷಾರಾಮಿ ಶಿಬಿರ ತಾಣಗಳು ಇವುಗಳನ್ನು ಅನುಭವದ ಭಾಗವಾಗಿ ಹೊಂದಿವೆ. ಸಾಂಪ್ರದಾಯಿಕ ಜಾನಪದ ನೃತ್ಯಗಳಿಂದ ಹಿಡಿದು ರಾಮಾಯಣ ಮತ್ತು ಮಹಾಭಾರತದ ನಾಟಕೀಯ ಪ್ರಾತಿನಿಧ್ಯಗಳವರೆಗೆ, ಈ ಉತ್ಸವವು ಬಣ್ಣಗಳು, ಶಬ್ದಗಳು ಮತ್ತು ಲಯಗಳ ಕೆಲಿಡೋಸ್ಕೋಪ್ ಆಗಿದೆ. ಪ್ರತಿದಿನ ಸಂಜೆ, ಘಾಟ್ಗಳ ಉದ್ದಕ್ಕೂ ಗಂಗಾ ಆರತಿಯ ಭವ್ಯತೆ, ಬೀದಿ ಪ್ರದರ್ಶಕರ ರೋಮಾಂಚಕ ಶಕ್ತಿ ಮತ್ತು ಪ್ರದೇಶದ ಸಾಂಪ್ರದಾಯಿಕ ಕಲೆಯನ್ನು ಪ್ರದರ್ಶಿಸುವ ಕುಶಲಕರ್ಮಿಗಳ ಸಂಕೀರ್ಣ ಕಲಾತ್ಮಕತೆಯನ್ನು ವೀಕ್ಷಿಸಿ.